ಬಡ್ಡಿ ದಂಧೆಯಿಂದ ಕಿರುಕುಳ ಅನುಭವಿಸಿರುವ ಮಹಿಳೆಯರು ಗದಗ ನಗರದಲ್ಲಿ ಭಾರೀ ಪ್ರತಿಭಟನಾ ಮೆರವಣಿಗೆ ನಡೆಸಿ ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಅವರನ್ನು ಗಡೀಪಾರು ಮಾಡಲು ಆಗ್ರಹಿಸಿದ್ದಾರೆ. ಮಂಗಳವಾರ ಗದಗ ನಗರದ ಟಿಪ್ಪು ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮಹಿಳೆಯರು ಘೋಷಣೆಗಳನ್ನು ಕೂಗಿ ಭರ್ಜರಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮೆರವಣಿಗೆಯ ಬಳಿಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಯಲ್ಲಪ್ಪ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ರೂಪಾಯಿನ ಹೊಯ್ ಕೊಡಿಸುವಂತ ಕೆಲಸ ಮಾಡ್ತೀವಿ ಜಿಲ್ಲಾಡಳಿತ. ಇನ್ನೂ ಸಾಕಷ್ಟು ಜನ ಈ ಅಕ್ರಮ ಬಡ್ಡಿ ದಂಧೆಕೋರಿ ಬಲಿಯಾದವ್ರದಾರೆ. ಅವರ ನಕಲಿ ದಾಖಲೆಗಳನ್ನ ಏನು ಹಾಫ್ ನೋನ್ ಮಾಡಿಸುವಂಥದ್ದು, ಅವರನ್ನ ಕಾಗದ ಪತ್ರ ತಗೊಳ್ಳುವಂಥದ್ದು ತಗೊಂಡು ಅವರನ್ನ ಒಂದ್ ನಿಮಿಷ ಒಂದ್ ನಿಮಿಷ ಅವರ ಬ್ರೇಕ್ ದಾಖಲೆಗಳನ್ನ ಬ್ರೇಕ್ ಆಗಿ ರೆಡಿ ಮಾಡಿ ಅವರ ಆಸ್ತಿಗಳನ್ನ ಮಾಲೀಕರಿಲ್ಲದೆ ತಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡುವಂತ ಪ- ದೊಡ್ಡ ಜಾಲ ಗದಗದೊಳಗೈತ್ರಿ. ಆ ವಿಷಯಕ್ಕೆ ಸಂಬಂಧಪಟ್ಟಂಗ ಸಮಗ್ರ ಮಾಹಿತಿ ಇದ್ರೊಳಗೆ ಐತಿ ಸಾಹೇಬ್ರ. ದಯವಿಟ್ಟು ತಾವು ಈ ಮನವಿಯನ್ನ ಸ್ವೀಕಾರ ಮಾಡಿ ಏನು ಅನ್ಯಾಯಕ್ಕೆ ಒಳಗಾಗಿ ಬಂದಿರುವಂತ ಎಲ್ಲ ಮಹಿಳೆಯರಿಗೆ ತಾವು ನ್ಯಾಯಾಶ್ರಯ ಒದಗಿಸಬೇಕು. ಜೊತೆಗೆ ಕೆಲವಷ್ಟು ದಾಖಲೆಗಳನ್ನು ಕೂಡ ಮೊನ್ನೆ ದಿನ ಮಾನ್ಯ ಡಿ ಸಿ ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ವಿ. ಅದ್ರಲ್ಲಿ ವಿಷಯ ಏನಿತ್ತು, ಈ ಒಂದು ಆ, ಜಾಲಕ್ಕೆ ಬಲಿಯಾದರು ಕೂಡ ಅಂಬಿಕಾ ಎಲ್ ಕಬಡ್ಡಿ ಅವರು ಕೂಡ ಈ ಒಂದು ಜಾಲಕ್ಕ ಈ ಒಂದು ಬಡ್ಡಿ ದಂಧೆಕೋರಿಗೆ ಬಲಿಯಾದವರು ಆಸ್ತಿ ಪಾಸ್ತಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರನ್ನ ಕಿತ್ಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ಅವರಿಗೆ ನ್ಯಾಯಾಶ್ರಯ ಒದಗಿಸಬೇಕಂತಂದು ಗದಗ ಜಿಲ್ಲೆಯ ಸಮಸ್ತ ನಮ್ಮ ತಾಯಂದಿರು, ಅಕ್ಕಂದಿರು, ನಮ್ಮ ಯುವಕರು, ಎಲ್ಲ ಹಿರಿಯರು ಸೇರಿ ತಮಗೆ ಮನವಿ ಕೊಡ್ತಾ ಇದ್ವಿ. ದಯವಿಟ್ಟು ತಾವು ಸ್ವೀಕಾರ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ಒಂದ್ ನಿಮಿಷ ಓದಿ ಹೇಳ್ತೀನಿ ಮೇಡಮ್.
ಗದಗ್ ಬೆಟಗೇರಿ ಭಾಗದಲ್ಲಿ ಯಲ್ಲಪ್ಪ ಮಿಸ್ಕಿನ್ ಅನಧಿಕೃತವಾಗಿ ಬಡ್ಡಿ ದಂಧೆ ನಡೆಸುತ್ತಿದ್ದ ಎನ್ನಲಾಗಿದ್ದು, ವಾರದ ಬಡ್ಡಿ, ತಿಂಗಳ ಬಡ್ಡಿ ಮತ್ತು ವಾಹನ ಅಡಮಾನ ಇಟ್ಟುಕೊಂಡು ಹಣ ನೀಡುತ್ತಿದ್ದ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಈ ಮೂಲಕ ಮಹಿಳೆಯರು ಮತ್ತು ಇತರ ಸಾಮಾನ್ಯ ಜನರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದರು.
ನಾನು ಸ್ಟ್ರೈಕ್ ಮಾಡಕ್ಕನೊಳಗೆ ನಂದು ಮನೆ ಕಾಗದ ಪತ್ರ ಇದು ತೊ ನಾನು ಮೂರು ಎರಡು ಲಕ್ಷ ದೇಡ್ ಲಕ್ಷ ರೂಪಾಯಿ ನಮ್ಮ ಮನೆ ತೊಗೊಂಡಿದ್ರಿ ಸರ್. ನನಗೆ ಐವತ್ತು ಸಾವಿರ ರೂಪಾಯಿ ಕಡಿಮೆ ಇತ್ತು. ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ನಾನು ಕೊಟ್ಟೇನಿ ರೀ. ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ನನಗೆ ನನ್ನ ಹಕ್ಪತ್ರ ಕೊಡು, ನನಗೆ ಹಕ್ಪತ್ರ ಕೊಡೋಲ್ರಿ. ಮೆಣಸಿನ್ಕಾಯಿ ಶರಣಪ್ಪ ಇನ್ನು ಮೂರು ಲಕ್ಷ ರೂಪಾಯಿ ಕೊಡುವ ನಾನು ಅವರನ್ನ ಇದು ಬ್ಯಾಂಕ್ ದರೋಡಿ ಮಾಡಿ ಕೇಸದಬ್ಬ ತೋಟ ಸ್ವಾಮಿ ಬ್ಯಾಂಕ್ ದರೋಡಿ ಮಾಡಿ ವಾರದ ಬಡ್ಡಿ, ಎಚ್ ಎಲ್ ಬಡ್ಡಿ, ಇದ್ರ ಬಡ್ಡಿ ಮಾಡಿ ಕ್ಯಾಶ್ ಇದು ಮಾಡ್ದ. ಖೋಟಾ ನೋಟ್ನ್ಯಾಗ ಇದು ಮಾಡಿದ್ರಿ. ಮಾಡ್ಬೇಕಾತಂದ್ರೆ ನಾ ಕೊಟ್ಟಿದ್ದು ನನ್ನ ಹಕ್ಪತ್ರ ಕೇಳಕ್ಕೆ ಹೋದ್ರೆ ನನ್ನ ಹಕ್ಪತ್ರ ಕೊಟ್ಟು ಇನ್ನು ಇನ್ನೂ ಮೂರು ಲಕ್ಷ ರೂಪಾಯಿ ಕೊಟ್ಟು ಕೊಟ್ಟಿದ್ದು ಐವತ್ತು ಸಾವಿರ ರೂಪಾಯಿ ರೀ. ಅವ್ರಿಗೆ ಇಬ್ಬರು ಜಾಮೀನು ಅದಾರ ರೀ. ಕೊಡ್ಬೇಕಾದ್ರೆ ನೀ ಸಾಯಿ ಮಟ್ಟ ನಿಮ್ಮ ಮನ್ಯಾಗ ಇರ್ಬೇಕು, ನೀ ಸತ್ತಿಂದ ನಾ ಮನೆ ಖಾಲಿ ಮಾಡಿಸ್ಕೊಂಡು ನಮ್ಮ ಮನೆ ನಿಮ್ಮ ನಿನ್ನ ಮಕ್ಕಳು ಒದ್ದು ಹೊರಗೆ ಹಾಕವ ಅಂತಂತಾನೆ. ನಾನು ಕೊಟ್ಟಿದ್ದು ಐವತ್ತು ಸಾವಿರ ರೂಪಾಯಿ ರೀ ಸರ್. ಮೆಣ್ಸಿನ್ಕಾಯಿ ಶರಣಪ್ಪ ರೀ.
ಹಾಂ, ಮನ್ಸಿಗ ಸಣ್ಣಪ್ರಿ ಗೌರಿ ಗುಡಿ ಅಂತಲೇ ಐತೆ ನೋಡ್ರಿ ಮನೆ ಒಂದು.
ಹೆಸರು ಗೊತ್ತಿಲ್ಲ.
ಫೈನಾನ್ಷಿಯಲ್ ಗೊತ್ತಿಲ್ಲ ಇರ್ಬೇಕಾದ್ರೆ. ಹ್ಞೂ ಏನು ಸರ್? ಹಾಂ, ಒಂದು ವಾ ಇದು ಕೋಟ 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 ನೋಟೊಂದು ಐತ್ರಿ ಇರ್ಬೇಕಾದ್ರೆ. ನಾನು ಕೊಟ್ಟಾಗ ನಾಲ್ಕೈದು ವರ್ಷ ಆತ್ರಿ. ನಾವು ಕೊಡ್ ಕೊಡೋರಿ. ನಾವು ಒಂದು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿರಿ ಕೊಡ್ಬೇಕಂತಂದ್ರೆ. ಕೊಟ್ಟಿದ್ದು ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿರಿ. ನನಗೆ ಕೊಡುವಲ್ಲ ಹಕ್ಪತ್ರ.
ಕಳೆದ ತಿಂಗಳು ಯಲ್ಲಪ್ಪ ಮಿಸ್ಕಿನ್ ಅವರ ಮನೆ ಹಾಗೂ ಅನಧಿಕೃತ ಫೈನಾನ್ಸ್ ಕಚೇರಿಗೆ ಪೊಲೀಸರು ದಾಳಿ ನಡೆಸಿದ್ದರು. ಈ ದಾಳಿಯಲ್ಲಿ ನಾಲ್ಕು ಕೋಟಿ ರೂಪಾಯಿ ಹಣ ಪತ್ತೆಯಾಗಿದ್ದು, ಈ ಸಂಬಂಧ ಮುಂದಿನ ತನಿಖೆ ನಡೆಯುತ್ತಿದೆ. ಮಹಿಳೆಯರು ಮಾತ್ರವಲ್ಲದೆ ಸ್ಥಳೀಯ ನಾಗರಿಕರು ಕೂಡ ಯಲ್ಲಪ್ಪ ಮಿಸ್ಕಿನ್ ಮತ್ತು ಅವರ ದಂಧೆಗೂ ಸಂಬಂಧಿಸಿದ್ದಾದ ಇತರ ಮನೆಗಳಿಗೆ ದಾಳಿ ನಡೆಸುವಂತೆ ಆಗ್ರಹಿಸಿದ್ದಾರೆ. ಅಲ್ಲದೆ ಅವನನ್ನು ಗಡಿಪಾರು ಮಾಡಬೇಕು ಎಂಬುದರ ಕುರಿತು ಪ್ರಬಲ ಒತ್ತಾಯ ವ್ಯಕ್ತಪಡಿಸಿದ್ದಾರೆ.
ಬರಕ್ ತಯಾರಿಲ್ಲ. ಅವರು ವಿಷ ಕೂಡ ಸಾಯೋ ಪರಿಸ್ಥಿತಿ ಬಂದೈತ್ರಿ. ಈಗ ನನಗೆ ಬಂದಿರೋ ಇಂಟಿಮೇಷನ್ ಪ್ರಕಾರ ಇದು ಇಲ್ಲಿಗೆ ಹೋರಾಟ ಮುಗಿಯಲ್ರಿ. ನಾವು ಹದಿಮೂರನೇ ತಾರೀಕಿನ ಮಟ್ಟ ಡೇಟ್ ಕೊಡ್ತೀವಿ ರೀ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಬಡವ್ರನ್ನ ರಕ್ತ ಹೀರೋರ್ನ ಪೂರಾ ಗಡಿಪಾರು ಮಾಡ್ಬೇಕಂತ ಹೇಳಿ ನಾವು ಮಾಡ್ತೀವಿ. ಎಲ್ಲ ಅವ್ರ ಚೆಕ್ ಬಾಂಡ್ಗಳು ಏನೈತಿ ನ್ಯಾಯವಾಗಿ ದೊರಕಿಸ್ಕೊಡ್ಬೇಕಂತ ನಾ ಕೇಳ್ಕೊಂತೀನಿ. ಅದೇ ರೀತಿ ಮೊನ್ನೆ ನಾವು ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್ ಅವ್ರ ಮನೆ ರೇಡ್ ಹಾಕಿದ್ರು. ಅವ್ರ ಮನೆ ಅಡೆ ಇರಲಿಲ್ಲ, ಮೂರು ಅದಾವ್ರಿ. ಇನ್ನೊಂದು ಅಮೃತ ಅನ್ನೋರು ಮಿಸಸ್ ಅದಾವ್ರಿ. ಈಗ ಅವ್ರ ಮನೆ ಯಾಕೆ ರೇಡ್ ಮಾಡಿಲ್ಲ ಡಿಪಾರ್ಟ್ಮೆಂಟ್? ಅವ್ರ ಮನೆ ಕಣ್ಣಿಗೆ ಕಾಣಲಿಲ್ಲ. ಮತ್ತು ಇದೆಲ್ಲ ಆದ್ರೂ ಕೂಡ ಯಾಕೆ ಇನ್ನೋರ್ಗು ಸುಮ್ಮನೆ ಅದಾರ ಅಂತ ಗೊತ್ತಾಗ್ತಿಲ್ಲ ಆಫೀಸರ್ಸ್. ಮೊನ್ನೆ ರೇಡಕ್ಕೆ ಎರಡು ಮನೆ ಹಾಕಿರಲ್ಲ ಸರ್, ಇನ್ನು ಜಗ್ ಮನೆ ಅದಾರ ಅವರು. ಅವ್ರು ಕಣ್ಣಿಗೆ ಕಾಣಿಲ್ವ ಅದು? ಅವ್ರಿಗೆ ಅದು ಕಣ್ಣಿಗೆ ಕಾಣ್ತಾ ಇಲ್ಲ. ಆಮೇಲೆ ಅವ್ರಿಗೆ ಏನಿದು ಇನ್ನೊಂದ್ರಿ, ಸುಮಾರು ಒಂದು ನಾಲ್ಕೈದು ಜನರ ಆಸ್ತಿನ ಡೂಪ್ಲಿಕೇಟ್ ಆಧಾರ್ ಕಾರ್ಡಿಂದ ಡೂಪ್ಲಿಕೇಟ್ ಎಲ್ಲ ಆಧಾರ್ ಕಾರ್ಡ್ ರೆಡಿ ಮಾಡಿ ಎಲ್ಲ ಡೂಪ್ಲಿಕೇಟ್ ಇದು ಮಾಡ್ತಾರಲ್ಲ ಸರ್, ಏನದು ಪೇಪರ್ಸ್ ಎಲ್ಲ ರೆಡಿ ಮಾಡಿ ಖರೀದಿ ಮಾಡಿಬಿಟ್ಟಾರೆ. ಗೊತ್ತಿಲ್ಲ ಅವರಿಗೆ. ಒಂದು ಐದು ಸರ್ ಎಲ್ಲ ದಾಖಲೆ ಇದಾವು. ನಾನು ಅದೇ ಕೇಳಾಕುಂತೀನಿ, ಆಫೀಸರ್ಸ್ ಹೆಂಗೆ ಮಾಡ್ಕೊಂತಾರ, ದಾಖಲೆ ಇಲ್ದೆ ಹೆಂಗೆ ಮಾಡಾಕುಂತಾರ? ಈ ಡೂಪ್ಲಿಕೇಟ್ ಮಾಡೋದ್ರಿಂದ ಇಂಥ ಬಡವ್ರ ರಕ್ತ ಹೀರಾಗುಂತಾರ. ಅವ್ರಿಗೆ ಸಪೋರ್ಟ್ ಮಾಡೋರು ಯಾರು? ಯಾರು ಇವತ್ತವರೆಗೂ ಅಧಿಕಾರಿಗಳು ಅವ್ರಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇದು ಹದಿಮೂರನೇ ತಾರೀಕಿಗೆ ಸರ್ ಮತ್ತೆ ಹೋರಾಟ ಮಾಡ್ತೀವಿ. ಒಂದು ಎರಡು ಸಾವಿರ ಮಂದಿ ಕೊಡ್ತೀವಿ ನಾವು. ಎರಡು ಸಾವಿರ ಮಂದಿ ಕೂಡಿ ಎಷ್ಟು ಜನ ಡಿ ಸಿ ಆಫೀಸ್ ಎದುರುಗಡೆ ನಾವು ವಿಷ ಕುಡಿತೀವೋ ಗೊತ್ತಿಲ್ಲ. ಹದಿಮೂರನೇ ತಾರೀಕಿಗೆ ಇದು ಫೈನಲ್ ಸರ್, ನಾವು ಡೇಟ್ ಫಿಕ್ಸ್ ಮಾಡಿದ್ದು. ಅಷ್ಟರೊಳಗಡೆ ಅವ್ರಿಗೆ ತನಿಖೆ ಮಾಡಿ ಅವ್ರಿಗೆ ಏನು ಮಾಡೋದು ಮಾಡಿ ನಮಗೆ ನ್ಯಾಯ ಕೊಡ್ಸಿದ್ರೆ ಒಳ್ಳೇದು. ಇಲ್ಲ ಮತ್ತೆ ಹದಿಮೂರನೇ ತಾರೀಕು ದೊಡ್ಡ ಪ್ರಮಾಣ ಸ್ಟ್ರೈಕ್ ಮಾಡಿ ಗದಗ ಬಂದ್ ಮಾಡೋ ಅಂತ ವಿಚಾರ ಮಾಡಿ ನಾವು.
ಅಲ್ಲಕ್ಕ, ವಾಣಿಜ್ಯ ಮಳಿಗೆ ಪಿಂಜಾರ್ ಬಾಯಿ ಮಾಡಿದ್ದು.
ಅವ್ರ ಮನೆ ಹಕ್ಪತ್ರ ಅವ್ರಿಗೆ ಯಾರ್ಯಾದ್ರು ಅವ್ರ ಮನೆ
ಇಲ್ಲ, ಪಿಂಜರ್ಬಾಯಿ ಮೇಡಮ್ ಅವ್ರು ಇದ್ದರು. ಎಲ್ಲ ದಾಖಲೆಗಳು ಸಬ್ ರಿಜಿಸ್ಟರ್ ಆಫೀಸರ್ ಏನು ಪಿಂಜರ್ಬಾಯಿ ಮೇಡಮ್ ಇದ್ರಲ್ರಿ, ಎಲ್ಲ ದಾಖಲೆಗಳು ಎಲ್ಲ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಸಿ ಬಡವರೆಲ್ಲ ಆಸ್ತಿ ಬರೆಸ್ಕೊಳ್ಳೋದು. ಮತ್ತು ಬಡವ್ರು ಎಲ್ಲಿ ಹೋಗ್ಬೇಕು ಸರ್? ಈ ಕಡೆ ಬಡ್ಡಿನೂ ಕಟ್ಟಿದ್ರು, ಈ ಕಡೆ ಅವ್ರ ಮಕ್ಕಳು ಓಡೋದ್ರ, ಈ ಕಡೆ ಅವ್ರ ದೌರ್ಜನ್ಯಕ್ಕೆ ವಿಷಾನು ಕೂಡ ಸತ್ತೋದ್ರ.
ವಿಷಾನು ಕುಡ್ದು ಸತ್ರಿ, ಉರ್ಲು ಹಾಕೊಂಡು ಸತ್ರಿ, ಉರ್ಲೂನ್ ಹಾಕೊಂಡು ಸತ್ರು.
ಈಗ ಅವ್ರ ಮಂತನ ಹೆಂಗ್ ನಡಿಬೇಕು? ಈಗ ಅವ್ರ ಮಂತನ ನಡೆಯೋದು ಹೆಂಗೆ ಹೇಳ್ರಿ ನೀವು? ದಯಮಾಡಿ ನಿಮಗೆಲ್ಲ ಮೀಡಿಯಾದವ್ರಿಗೆ ಕೇಳ್ಕೊಂತೀನಿ, ನಮ್ಮ ಮೀಡಿಯಾ ಬಾಂಧವರಿಗೆ ದಯಮಾಡಿ ಬಡವ್ರ ಬೆಂಬಲ ಮಾಡಬೇಕು. ಇದನ್ನ ಸ್ವಲ್ಪ ಏನಂತ ಎಲ್ಲ ರೀತಿಯಿಂದನೂ ಅವರಿಗೆ ನ್ಯಾಯ ಸಿಗಲಿ ಸಿಗಲಿ ಅಂತಂತ ಹೇಳ್ಬಿಟ್ಟು ನಾನು ನಿಮಗೆ ಕೇಳ್ಕೊಂತೀನಿ ನಾನು.
ಈ ಪ್ರತಿಭಟನೆ ಗದಗ ಜಿಲ್ಲೆಯಲ್ಲಿ ಬಡ್ಡಿ ದಂಧೆಗಳ ವಿರುದ್ಧ ಜನಜಾಗೃತಿಗೆ ಪ್ರೇರಣೆ ನೀಡಿದ್ದು, ಅಧಿಕಾರಿಗಳು ಈ ಕುರಿತಾಗಿ ಇನ್ನಷ್ಟು ಕ್ರಮ ಕೈಗೊಳ್ಳುವ ನಿರೀಕ್ಷೆ ಇದೆ.
ವಾರದ ಬಡ್ಡಿ ಎಚ್ಚರ ಬಡ್ಡಿ ಧಿಕ್ಕಾರ ಧಿಕ್ಕಾರ, ಬಡವರ ಕೊಂದುವರಿಗೆ ಧಿಕ್ಕಾರ ಧಿಕ್ಕಾರ.